ಆಲ್ಮೋಸ್ಟ್ ಶೋರೂಮ್ ಅಲ್ಲಿ ಟ್ವೆಂಟಿ ಟೂ ತೌಸಂಡ್ ರನ್ನಿಂಗ್ ಇರುವಂತ ಐಟಮ್ ನಾವೇ ಸ್ವಂತ ರೆಡಿ ಮಾಡೋದ್ರಿಂದ ನಿಮಗೆ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ ಸಿಗುತ್ತೆ ಇದು. ಸೊ ನಮ್ದು ಬೇಸಿಕ್ ಬಂದು ಏಯ್ಟ್ ಫಿಫ್ಟಿಯಿಂದ ಸಿಗುತ್ತೆ.
Okay.
So thousand five hundred rupees ಅಂದ್ರೆ ಗಿಫ್ಟಿಂಗ್ ಪರ್ಪಸ್ಗೆ ಮದುವೆಗಳಿಗೆ ತುಂಬಾ ಜನ ಗಿಫ್ಟ್ ಕೊಡ್ತಾರಲ್ಲ, ಈ ತರ ಬರುತ್ತೆ ನಿಮ್ಗೆ.
Okay. ಹಾಂ.
ಇದು ಟೂ ತೌಸಂಡ್ ರೇಂಜ್ ಬರುತ್ತೆ, ವಿತ್ ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ. ಇದೆಲ್ಲ ನಾವು ಸ್ವಂತ ನೇಯ್ದಿರೋಂತ ಸೀರೆಗಳು. ಇದು ಬಂದು ಸೆಮಿ ಕಂಚಿ ಅಂತ ಬರುತ್ತೆ.
ಓಕೆ.
ಇದು ನಿಮ್ಗೆ two five to three two ವರೆಗೂ ಸಿಗುತ್ತೆ ಸರ್. ಇದು ಬಂದು ಪ್ಯೂರ್ ಹ್ಯಾಂಡ್ಲೂಮ್ ಬರುತ್ತೆ. ಹೊಸದಾಗಿ ಇವಾಗ ಡಬಲ್ ಬಾರ್ಡರ್ ಕಾನ್ಸೆಪ್ಟ್ ಮಾಡಿಸ್ತಾ ಇದೀವಿ. ಇದು ಅಷ್ಟೇ ಪ್ಯೂರ್ ಬರುತ್ತೆ.
ಓಕೆ.
ನಿಮ್ಗೆ ಸಿಕ್ಸ್ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಜನ ತಗೊಂಡೋಗಿ ಸೇಲ್ ಮಾಡ್ತಿದ್ದಾರೆ already. With hundred percent pure silk with pure zari ತೋರಿಸ್ತಾ ಇದೀನಿ. ಅಲ್ಲೂ ಜಾಯಿಂಟ್ ಬರುತ್ತೆ. ಇದೆಲ್ಲ ಬಂದು ಕಂಪ್ಲೀಟ್ ಬ್ರೈಡಲ್ ಮತ್ತೆ ಹ್ಯಾಂಡ್ಲೂಮ್ ಕುಟ್ಟು ವೆರೈಟಿ ಅಂತೀವಿ. ಒಂದ್ ಸೀರೆ ನೋಡಿ, ಇನ್ನ ಇದು ವೀವಿಂಗ್ ಆಗಿ ಬಂದಿದೆ, ಈ ದಾರ ಸಹ ತೆಗ್ದಿಲ್ಲ ಇನ್ನ. ಅಲ್ಲೂ ಗ್ರ್ಯಾಂಡ್ ಬರುತ್ತೆ. ಮತ್ತೆ ಎಲ್ಲಾ ಸೀರೆನೂ ನಿಮ್ಗೆ ಕಂಚಿ ಜಾಯಿಂಟ್ ಬರುತ್ತೆ. Silk ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುತ್ತೆ.
Okay.
Ten to twelve range ಬರುತ್ತೆ ಇದೆಲ್ಲಾನು. ಕುಟ್ಟು ಬಾರ್ಡರ್ ಇದೆ, ಅದು ಜೆರಿ ಚೆಕ್ಸ್. ಇದೆಲ್ಲ ಡಿಸೈನ್ ಬೇರೆ ಬೇರೆ ಸರ್. ನೋಡಿ, ಇದೇ ಬೇರೆ ಡಿಸೈನ್, ಬಾರ್ಡರ್ ಬೇರೆ, ಅದು ಬೇರೆ ಬಾರ್ಡರ್.
Okay.
ಇದರಲ್ಲಿ ಸಿಲ್ವರ್ ಜರಿ ವೀವಿಂಗ್ ಆಗಿದೆ. ನೀವು ಔಟ್ ಸೈಡ್ ಎಲ್ಲೇ ಕಂಪೇರ್ ಮಾಡಿದ್ರು Rate reasonable ಇರುತ್ತೆ.
Okay.
ಮತ್ತೆ ಕ್ವಾಲಿಟಿ ನಾವ್ ಏನ್ ಹೇಳ್ತಾ ಇದೀವಲ್ಲ, ಪ್ಯೂರ್ ಅಂದ್ರೆ ಪ್ಯೂರೇ ಕೊಡ್ತೀವಿ. ನಾವು ಬಂದು ದೇವ್ ಸಿಲ್ಕ್ಸ್ ಅಂತ Purely manufacturers.
Okay.
ರೇಷ್ಮೆ ಸೀರೆ ತಯಾರು ಮಾಡೋದೇ ನಮ್ದು ಇದು ಕಂಪ್ಲೀಟ್ಲಿ.
Okay.
So ನಾವೇ ಓನ್ ಪ್ರೊಡಕ್ಷನ್ ಇದೆ ನಮ್ದೇ.
Okay.
So resale ಮಾಡೋ ಅಂಥವ್ರಾಗ್ಲಿ ಅಥವಾ ಯಾವ್ದಾದ್ರು ಶಾಪ್ ಅವ್ರು ಇದ್ರು ಅಷ್ಟೇ, ಬಂದು ಡೈರೆಕ್ಟ್ ಆಗಿ ಯಾವ ಪ್ರೈಸಲ್ಲಿ ಬೇಕಾದ್ರೂ ನೋಡಿ ತಗೊಬೋದು. Purely wholesale.